ಓಹೋ ಜುಮ್ ತುಕ ಜುಮ್ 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 ತುಕ ಜುಮ್ ಜುಮ್ ತಂದನನ, ಇವಳು ಜೋಗದ ತಂಗಿ ಚಲುವನ ನುಂಗಿ ಬಂದವಳ, ಏನಿದು ಬಿಗುಮಾನ ಕಣ್ಣಿಗೆ ವರದಾನ. ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ? ಅಡುಗೆ ಮಾಡಿದ್ರೂ ತಪ್ಪೇನಾ, ಉಪ್ಪು ಕಡಿಮೆಯಾದರೂ ತಪ್ಪೇನಾ, ಏನೇ ಕೆಲಸ ಮಾಡಿದ್ರೂ ತಪ್ಪೇನಾ? ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ? ನಮ್ಮ ಹೆಣ್ಮಕ್ಳದ್ದು ಎಂಥ ಕರ್ಮಪ್ಪ, ಏನು ಕೆಲಸ ಮಾಡಿದ್ರು ಬೈಸ್ಕೊತಾನೆ ಇರಬೇಕು, ಏನು ಚೆನ್ನಾಗಿ ಅಡುಗೆ ಮಾಡಿದ್ರು ಬೈಸ್ಕೋಬೇಕು, ಅಡುಗೆ ಚೆನ್ನಾಗಿ ಮಾಡಲಿಲ್ಲ ಅಂದರೂ ಬೈಸ್ಕೋಬೇಕು. ಹೀಗೆ ನಮ್ಮ ಹಿಟ್ಲರ್ ಬರ್ತಾರೆ ಇವಾಗ, ಏನು ಅಡುಗೆ ಮಾಡಿದ್ಯಾ ಅಂತ ಕೇಳ್ತಾರೆ. ಏನು ಮಾಡಲಿ ಅಡುಗೆನಾ? ಹ್ಞೂ ಹ್ಞೂ
ಶಿಲ್ಪ ಶಿಲ್ಪ ಏನು ಮಾಡ್ತಿದೀಯಾ?
ಅಯ್ಯೋ, ನಮ್ಮ ಹಿಟ್ಲರ್ ಅತ್ತೆ ಬಂದ್ಬಿಟ್ಲಲ್ಲ. ಹೇಳಿ ಅತ್ತೆ. ಓ, ಇವತ್ತು ಚೂಡಿದಾರ ಸೂಪರೋ ಸೂಪರು ನಮ್ಮ ಅತ್ತೆಮ್ಮ.
ಶಿಲ್ಪ, ಹೊಗಳಿದ್ದು ಸಾಕು. ಹೌದು, ಅಡುಗೆಗೇನು ಮಾಡ್ತಾಯಿದೀಯಾ?
ಅತ್ತೆ ಅದನ್ನು ಹ್ಞೂ ಯೋಚನೆ ಮಾಡ್ತೀನಿ ಅತ್ತೆ, ಏನು ಮಾಡಲಿ ಅಡುಗೆ ಅಂತ.
ಶಿಲ್ಪ, ಅಡುಗೆ ಇನ್ನೂ ಯೋಚನೆ ಮಾಡ್ತಾ ಇದೀಯಾ? ಬೇಗ ಬೇಗ ಏನಾದರೂ ಒಂದು ಅಡುಗೆ ಮಾಡಿ ಇಡಬೇಕಲ್ವಾ? ಸರಿ ಬಿಡು, ನಿಮ್ಮ ಮಾವನಿಗೇನೋ ಬಾದಾಮಿ ಪುರಿ ಬೇಕಂತೆ, ಮಾಡಿಬಿಡಮ್ಮ.
ಹಾಂ ಅತ್ತೆ, ಬಾದಾಮಿ ಪುರಿ ಮಾಡಬೇಕಾ?
ಯಾಕೆ ಶಿಲ್ಪ, ಬಾದಾಮಿ ಪುರಿ ಮಾಡೋಕ್ಕೆ ಬರಲ್ವಾ?
ಅದು ಅತ್ತೆ, ಮಾಡ್ತೀನಿ ಮಾಡ್ತೀನಿ.
ಮತ್ತ್ಯಾಕೆ ಗಾಬರಿಯಾಗಿ ನೋಡ್ತಾ ಇದೀಯಾ? ಯಾಕೆ ನಿಮ್ಮಮ್ಮ ಹೇಳ್ಕೊಟ್ಟಿಲ್ವಾ ಬಾದಾಮಿ ಪುರಿ ಮಾಡೋದು ಹೇಗೆ ಅಂತ?
ಹಾಂ ಅತ್ತೆ, ಇಲ್ಲ ಅತ್ತೆ, ಮಾಡ್ತೀನಿ ಮಾಡ್ತೀನಿ.
ಶಿಲ್ಪ, ಬಾದಾಮ್ ಪುರಿಗೆ ಏನೇನು ಬೇಕು ನೋಡಿ, ಎಲ್ಲ ರೆಡಿ ಮಾಡ್ಕೊ, ನಿಮ್ಮ ಮಾವನ ಕಡೆ ಹೋಗ್ಬಿಟ್ಟು ಬರ್ತೇನೆ.
ಹಾಂ ಅತ್ತೆ, ಹಾಂ ಸರಿ ಸರಿ ಅತ್ತೆ. ಅಯ್ಯೋ ದೇವ್ರೇ, ಅತ್ತೆ ನೋಡಿದ್ರೆ ಬಾದಾಮ್ ಪುರಿ ಮಾಡಂತಾರೆ, ನನಗೆ ನೋಡಿದ್ರೆ ಮಾಡೋಕ್ಕೆ ಬರಂಗಿಲ್ಲ. ಏನು ಮಾಡೋದು? ಹಾಂ, ಇದೇ ಅಲ್ಲ ನಮ್ಮ ಯೂಟ್ಯೂಬು, ಅದು ನೋಡ್ಕೊಂಡು ಮಾಡ್ತೀನಿ. ಬಾದಾಮಿ ಪುರಿಯನ್ನು ಮಾಡುವುದು ಹೇಗೆ?
ಬಾದಾಮಿ ಪುರಿ ಮಾಡುವ ವಿಧಾನ: ಮೊದಲು ಸಕ್ಕರೆ ಪಾಕವನ್ನು ಮಾಡಿಕೊಳ್ಳಿ ಹಾಗೂ ಹಿಟ್ಟನ್ನು ನಾದಬೇಕು. ಸಕ್ಕರೆ ಪಾಕವನ್ನು ಮಾಡುವಾಗ ಶಿಲ್ಪಾ,
ಅಯ್ಯೋ, ನಮ್ಮ ಹಿಟ್ಲರ್ ಅತ್ತೆಮ್ಮ ಬಂದ್ಬಿಟ್ರು, ಫೋನ್ ನೋಡ್ತಾ ಇದ್ರೆ ನೋಡ್ತಾ ಇದೆಯಾ ಅಂತ ಅನ್ಕೊಂಡ್ಬಿಡ್ತಾರೆ.
ಶಿಲ್ಪ, ರೆಡಿ ಮಾಡ್ಕೊಂಡ ಬಾದಾಮ್ ಪುರಿ ಮಾಡೋಕ್ಕೆ?
ಅದು ಅತ್ತೆ, ಇವಾಗ ರೆಡಿ ಮಾಡ್ತೀನಿ.
ಹ್ಞೂನಮ್ಮ, ರೆಡಿ ಮಾಡ್ತೀಯಾ? ನನ್ನ ಮಗ ನಿನಗೆ ರಾಮು ಬೇಬಿ ಬೇಬಿ ಅಂತ ಕರೆದ್ಬಿಟ್ಟು ಬೇಬಿ ಥರನ ಆಗ್ಬಿಟ್ಟಿದ್ಯಾ. ಏನು ಕೆಲಸ ಮಾಡೋಕ್ಕೆ ಬರಲ್ಲ, ಎಲ್ಲಿ ಏನು ವಸ್ತು ಇಟ್ಟಿ ಅಂತಲೂ ಗೊತ್ತಿರಂಗಿಲ್ಲ ನಿನಗೆ. ಇರು, ನಾ ಹೇಳ್ಕೊಡ್ತೀನಿ, ನೀ ಆ ರೀತಿ ಮಾಡು.
ಆಯಿತು ಹಿಟ್ಲರ್ ಅತ್ತೆ.
ಏನು?
ಆಯಿತು ಅತ್ತೆಮ್ಮ ಅಂದೆ.
ಶಿಲ್ಪ, ಕಡಾಯಿ ತೊಗೊಂಡು ಗ್ಯಾಸ್ ಮೇಲೆ ಇಡು, ಆಯಿತಾ? ಈ ಕುಕ್ಕರ್ ತೊಗೊಂಡೋಗಿ ಆ ಕಡೆ ಇಟ್ಬಿಟ್ಟು ಎಲ್ಲ ಸಕ್ಕರೆ ಡಬ್ಬೆ, ಹಿಟ್ಟಿನ ಡಬ್ಬೆ ಎಲ್ಲ ತೊಗೊಂಬಾ.
ಆಯಿತು ಅತ್ತೆ.
ಶಿಲ್ಪ, ಇವನ್ನೆಲ್ಲ ಹೊಂದಿಸ್ಕೋಬೇಕಂದ್ರೆ ಇಷ್ಟು ಹೊತ್ತಾಯಿತು ನಿನಗೆ. ಸರಿ, ಗ್ಯಾಸ್ ಹಚ್ಚು.
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ಅಯ್ಯೋ ನನ್ನ ಕರ್ಮವೇ, ಎಂಥ ಸೊಸೆ ತನ್ನಪ್ಪ ನಾನು. ಒಂದು ಕಡ್ಡಿ ಪಟ್ನಾನು ಹಚ್ಚಕ್ಕೆ ಬರಂಗಿಲ್ಲ ನೋಡಿ ಇವಳಿಗೆ. ಶಿಲ್ಪ, ಆ ಕಡ್ಡಿ ಪಟ್ನ ಬಿಸಾಕ್ಬಿಟ್ಟು ಈ ಲೈಟರ್ಲೇ ಹಚ್ಚು. ನೀನು ಒಂದು ಕೆಲಸ ಮಾಡೋಕ್ಕೆ ಬರಲ್ಲ ನೋಡು. ಹಿಂಗೆ ಹಚ್ತಾರ ಶಿಲ್ಪ ಗ್ಯಾಸ್ನ? ಸರಿ, ಈ ಕಡೆ ನಾನೇ ಹಚ್ತೀನಿ ಗ್ಯಾಸ್ನ.
ಅದು ಅತ್ತೆ. ಹ್ಮ್, ಹ್ಮ್, ಹ್ಮ್.
ಹಿಂಗೆ ಹಚ್ಚೋದು ಗ್ಯಾಸ್ನ. ಸರಿ ಆಯಿತು, ಸಕ್ಕರೆ ಹಾಕು ಅದಕ್ಕೆ.
ಅತ್ತೆ, ಎಷ್ಟು ಸಾಕಾ ಸಕ್ರೆ?
ಅಯ್ಯೋ ನನ್ನ ಕರ್ಮವೇ, ಅಷ್ಟು ಹಾಕು ಸಕ್ಕರೆನ. ಈಗ ಇವಾಗ ಇದರಲ್ಲಿ ಹಿಟ್ಟು ಹಾಕು ಶಿಲ್ಪ.
ಅತ್ತೆ, ಎಷ್ಟು ಹಾಕ್ಲಿ?
ಥೂ ನಿನ್ನ, ತಗೋ ಈ ಚಮಚಲೆ ಹಾಕು. ಅಯ್ಯೋ ದೇವ್ರೇ, ಚಮಚಲೆ ಹಾಕಂದ್ಬಿಟ್ರೆ ಬಾಳ್ಗಿಲೆ ಚಮಚ ಹಾಕ್ಬಿಟ್ಟಿಲ್ಲ ಶಿಲ್ಪ.
ಅಯ್ಯೋ ಸಾರಿ ಸಾರಿ ಅತ್ತೆ, ಗೊತ್ತಾಗ್ಲಿಲ್ಲ.
ಅಯ್ಯೋ ದೇವ್ರೇ, ನಾ ಹೇಳಿದ್ದು ಒಂದು ಚಮಚೆ ಸಕ್ಕರೆ ಹಾಕು ಅಂತ.
ಸರಿ ಸರಿ ಆಯಿತು ಅತ್ತೆ, ಆಯಿತು.
ಸರಿ ಆಯಿತು, ಎರಡು ಚಮಚೆ ಹಿಟ್ಟು ಹಾಕೋದಕ್ಕೆ.
ಅತ್ತೆ, ಅದು ಇನ್ನೊಂದು ಚಮಚೆಯಲ್ಲಿ.
ಶಿಲ್ಪ, ಬಾಯಿಲಿ ಈ ಕಡೆ. ಶಿಲ್ಪ, ನಿನ್ನ ತಲೆಯಲ್ಲಿ ಏನಾದರೂ ಗೊಬ್ಬರ ಇದೆಯಾ, ಬುದ್ಧಿ ಇದೆಯಾ? ಯಾಕೆ ಯಾಕೆ ಹೆಂಗೆ ಆಡ್ತಿದ್ಯಾ? ಸರಿಯಾಗಿ ಅಡುಗೆ ಮಾಡೋಕ್ಕಾಗಲ್ವಾ ನಿಂಗೆ?
ಅದು ಅತ್ತೆ ಅತ್ತೆ ಸಾರಿ ಸಾರಿ.
ಹೀಗೆ ಹಾಕೋದು ಹಿಟ್ಟನ್ನ ಎರಡು ಚಮಚೆ ಅಂತಂದರೆ, ನೀ ನೋಡಿದ್ರೆ ಒಂದೊಂದು ಚಮಚೆ ತೊಗೊಂಡ್ಬಿಟ್ಟು ಒಂದೊಂದು ಲೆಕ್ಕ ಹಾಕ್ತಾ ಇದೀಯಾ. ಹೀಗೆ ಶಿಲ್ಪ ಹಾಕೋದು ಹಿಟ್ಟನ್ನ, ಸರಿನಾ? ತೋ ಚಮಚೆಲಿಂತ್ರ ಸ್ವಲ್ಪ ಕಡ್ಡಾಡ್ಸು, ಎರಡು ನಿಮಿಷ ಬಿಡು, ಸ್ವಲ್ಪ ಬೇಯಲಿ ಅದು.
ಸರಿ ಅತ್ತಮ್ಮ, ಸರಿ ಸರಿ.
ಶಿಲ್ಪ, ಎಲ್ಲ ರೆಡಿಯಾಗಿದೆ, ಇವಾಗ ನೀರು ಹಾಕೋದಕ್ಕೆ. ಹಲೋ, ಯಾರು ಮಾತಾಡೋದು?
ಅಯ್ಯೋ ಅತ್ತೆ ಫೋನಲ್ಲಿ ಮಾತಾಡ್ತಾ ಇದ್ದಾರೆ, ನೀರು ಹಾಕು ಅಂದರು, ನೀರು ಹಾಕ್ತೀನಿ ಇವಾಗ.
ಅಯ್ಯೋ ಶಿಲ್ಪ, ಶಿಲ್ಪ ಏನು ಮಾಡ್ತಾ ಇದೀಯಾ? ಅಷ್ಟು ನೀರು ಹಾಕ್ತಾ ಇದೆಯಲ್ಲ ನೀನು.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
गला में पानी आ गया।
ಅಯ್ಯೋ ಸಾರಿ ಅತ್ತೆ, ಸಾರಿ.
ನಿನ್ನ ಶಿಲ್ಪ, ಹೋಗು ಅಡುಗೆ ಮನೆ ಬಿಟ್ಟು.